ಕ್ರಿಸ್ತ ಯೇಸುವಲ್ಲಿ ಪ್ರೀತಿಯುಳ್ಳ ದೇವಜನರೇ, ದೇವರ ಮಕ್ಕಳೇ, ರಕ್ಷಣಾ ವಾಕ್ಯ ಎಂಬ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ದೇವರ ಸಂದೇಶವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥ ಅವಕಾಶ ನನಗೆ ಒದಗಿಸಿಕೊಟ್ಟಂಥ ಕರ್ತನಾದ ಯೇಸು ಕ್ರಿಸ್ತನಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಇದಕ್ಕೆ ಕಾರಣಕರ್ತರಾಗಿರುವಂಥ ನಮ್ಮ ಪ್ರೀತಿಯ ರೆವರೆಂಡ್ ಐವನ್ ಸೋನ್ ಸಯನ್ ಅವರಿಗೆ ಮತ್ತು BiGJ TV ವಾಹಿನಿಯ ಮುಖ್ಯಸ್ಥರು, ಸಂಸ್ಥಾಪಕರು ಶ್ರೀಯುತ ಪ್ರಶಾಂತ್ ಜತನ ಇವರಿಗೆ ಹಾಗೂ ಇಲ್ಲಿ ಈ ಸೇವೆಯಲ್ಲಿ ತೊಡಗಿರುವ ಎಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನು ತಿಳಿಸುವವನಾಗಿದ್ದೇನೆ. ಪ್ರಿಯರೇ, ಈ ದಿವಸ ನಿಮ್ಮ ಮಧ್ಯದಲ್ಲಿ ಶ್ರೀ ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯದಲ್ಲಿ ಇರುವಂತಹ ಕೆಲವು ವಾಕ್ಯಗಳನ್ನು ಓದಿ ನಿಮ್ಮೊಂದಿಗೆ ದೇವರ ವಾಕ್ಯವನ್ನು ಹಂಚಿಕೊಳ್ಳಬೇಕೆಂಬುದಾಗಿ ಉದ್ದೇಶಿಸಿದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರ ವಾಕ್ಯ ಧ್ಯಾನಕ್ಕೆ ನಮ್ಮನ್ನು ತೊಡಗಿಸಿಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ದಯಾಳು ದೇವರೇ, ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿನ್ನನ್ನು ಸ್ತುತಿಸಿ ಆರಾಧಿಸುತ್ತೇವೆ. ಈ ಹೊತ್ತು ಕರ್ತನೆ, ರಕ್ಷಣಾ ವಾಕ್ಯ ಎಂಬ ಈ ಕಾರ್ಯಕ್ರಮದ ಅಡಿಯಲ್ಲಿ ಪರಿಶುದ್ಧವಾದ ನಿನ್ನ ವಾಕ್ಯ ಸಂದೇಶವನ್ನು ನಾವೆಲ್ಲರೂ ಧ್ಯಾನಿಸುವ ಹಾಗೆ ನಮಗೆ ಈ ಅವಕಾಶವನ್ನು ನೀನು ಒದಗಿಸಿಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಇಂದು ನಾವು ಧ್ಯಾನ ಮಾಡುವ ವಾಕ್ಯಗಳು ಕರ್ತನೆ ನಮ್ಮೆಲ್ಲರ ಆತ್ಮಗಳ ಪ್ರಯೋಜನಾರ್ಥವಾಗಿಯೂ ಆತ್ಮಿಕವಾಗಿ ನಾವು ಬೆಳೆಯುವಂತಾಗುವುದಕ್ಕೆ ಪೂರಕವಾಗಿಯೂ ಇರುವ ಹಾಗೆ ದೇವರೇ ನೀನೇ ಸಹಾಯ ಮಾಡಿ ಮುನ್ನಡೆಸೆಂದು ರಕ್ಷಕನಾದ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ನಮ್ಮ ತಂದೆಯೇ, ಆಮೆನ್. ಪ್ರಿಯರೇ, ಮಾರ್ಕನ ಸುವಾರ್ತೆ 2ನೇ ಅಧ್ಯಾಯ ಮೊದಲಿನ ಕೆಲವು ವಚನಗಳು. ಕೆಲವು ದಿನಗಳಾದ ಮೇಲೆ ಯೇಸು ಕಪೆರ್ನೌಮಿಗೆ ತಿರುಗಿ ಬಂದನು. ಮನೆಯಲ್ಲಿದ್ದಾನೆಂಬ ವರ್ತಮಾನವು ಹಬ್ಬಿದಾಗ ಬಹುಜನರು ಕೂಡಿ ಬಂದದ್ದರಿಂದ ಬಾಗಿಲಿನ ಬಳಿಯಲ್ಲಾದರೂ ಸ್ಥಳವಿರಲಿಲ್ಲ. ಆತನು ಅವರಿಗೆ ದೇವರ ವಾಕ್ಯವನ್ನು ಹೇಳುತ್ತಿದ್ದನು. ಅಷ್ಟರಲ್ಲಿ ಕೆಲವರು ಒಬ್ಬ ಪಾರ್ಶ್ವವಾಯು ರೋಗಿಯನ್ನು 4 ಮಂದಿಯಿಂದ ಹೊರಿಸಿಕೊಂಡು ಆತನ ಬಳಿಗೆ ತಂದರು. ಜನರು ಗುಂಪಾಗಿದ್ದರಿಂದ ಅವರು ಆತನ ಹತ್ತಿರಕ್ಕೆ ಸೇರಲಾರದೆ ಆತನಿದ್ದ ಮನೆಯ ಮೇಲ್ಛಾವಣಿಯನ್ನು ಬಿಚ್ಚಿ ದ್ವಾರ ಮಾಡಿ ಪಾರ್ಶ್ವವಾಯು ರೋಗಿಯು ಮಲಗಿದ್ದ ಹಾಸಿಗೆಯನ್ನು ಇಳಿಸಿದರು.
ಯೇಸು ಅವರ ನಂಬಿಕೆಯನ್ನು ನೋಡಿ ಆ ಪಾರ್ಶ್ವವಾಯು ರೋಗಿಗೆ, ಮಗನೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಆದರೆ ಶಾಸ್ತ್ರಿಗಳಲ್ಲಿ ಕೆಲವರು ಅಲ್ಲಿ ಕೂತುಕೊಂಡಿದ್ದು, ಇವನು ಯಾಕೆ ಹೀಗೆ ಮಾತಾಡುತ್ತಾನೆ? ಇದು ದೇವದೂಷಣೆ. ದೇವರೊಬ್ಬನೇ ಹೊರತು ಮತ್ತಾರೂ ಪಾಪಗಳನ್ನು ಕ್ಷಮಿಸಬಲ್ಲರು ಎಂದು ತಮ್ಮ ತಮ್ಮ ಮನಸ್ಸಿನಲ್ಲಿ ಅಂದುಕೊಂಡರು. ಹೀಗೆ ಅಂದುಕೊಳ್ಳುವುದನ್ನು ಕೂಡಲೇ ಯೇಸು ತನ್ನ ಆತ್ಮದಲ್ಲಿ ತಿಳಿದುಕೊಂಡು ಅವರಿಗೆ, ನೀವು ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಯಾಕೆ ಹೀಗೆ ಅಂದುಕೊಳ್ಳುತ್ತೀರಿ? ಯಾವುದು ಸುಲಭ? ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅನ್ನುವುದೋ, ಎದ್ದು ನಿನ್ನ ಹಾಸಿಗೆಯನ್ನು ತೆಗೆದುಕೊಂಡು ನಡೆ ಅನ್ನುವುದೋ? ಆದರೆ ಪಾಪಗಳನ್ನು ಕ್ಷಮಿಸಿ ಬಿಡುವುದಕ್ಕೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದು ನಿಮಗೆ ತಿಳಿದಿರಬೇಕು ಎಂದು ಹೇಳಿ ಪಾರ್ಶ್ವವಾಯು ರೋಗಿಯನ್ನು ನೋಡಿ, ಎದ್ದು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗೆಂದು ನಿನಗೆ ಹೇಳುತ್ತೇನೆ ಅಂದನು. ಅವನು ಎದ್ದು ಕೂಡಲೇ ತನ್ನ ಹಾಸಿಗೆಯನ್ನು ತೆಗೆದುಕೊಂಡು ಎಲ್ಲರ ಮುಂದೆ ಹೊರಟು ಹೋದನು. ಅದಕ್ಕೆ ಎಲ್ಲರೂ ಬೆರಗಾಗಿ, ಇದುವರೆಗೆ ನಾವು ಇಂಥದ್ದನ್ನು ಎಂದಿಗೂ ನೋಡಿದ್ದೇ ಇಲ್ಲವೆಂದು ಹೇಳುತ್ತಾ ದೇವರನ್ನು ಕೊಂಡಾಡಿದರು ಎಂಬುವಂಥದ್ದೇ. ಪ್ರೀತಿಯ ದೇವಜನರೇ, ಓದಿದಂಥ ಈ ಭಾಗದಲ್ಲಿ ಪಾರ್ಶ್ವವಾಯು ರೋಗಿಯನ್ನ ಯೇಸುಸ್ವಾಮಿ ಹೇಗೆ ಸ್ವಸ್ಥಪಡಿಸಿದ, ಅದರ ಹಿಂದೆ ಯಾರೆಲ್ಲ ಕಾರ್ಯ ಮಾಡಿದರು, ಅದು ಹೇಗೆ ಸಾಧ್ಯವಾಯಿತು ಎಂಬುದರ ವರ್ಣನೆಯನ್ನ ಶ್ರೀ ಮಾರ್ಕನು ಬಹಳ ಸುಂದರವಾಗಿ ಸುವಾರ್ತೆಯಲ್ಲಿ ಬರೆದಿದ್ದಾನೆ. ಯೇಸುಸ್ವಾಮಿಯ ಒಂದು ಕಪೆರ್ನೌಮಿನ ಭೇಟಿ, ಕಪೆರ್ನೌಮಿನಲ್ಲಿ ಆತನು ಇದ್ದಾನೆಂಬ ವರ್ತಮಾನ ಬಂದಾಗ ಬಹುಜನರು ಸೇರಿ ಬಂದು ಅಲ್ಲಿ ಒಂದು ರೀತಿಯಿಂದ ಬೈಬಲ್ ಸ್ಟಡಿ ಮಾಡ್ತಾ ಇದ್ದಾರೋ ಅನ್ನುವಂಥ ರೀತಿಯಲ್ಲಿದ್ದೆ. ಯಾಕಂದ್ರೆ ಯೇಸುಸ್ವಾಮಿ ಉಪದೇಶ ಮಾಡ್ತಾ ಇದ್ದಾನೆ, ಜನರು ಕಿಕ್ಕಿರಿದು ಬಂದು ಕುಳಿತು ಆ ವಾಕ್ಯಗಳನ್ನು ಕೇಳುವುದಕ್ಕೆ ಆಸಕ್ತರಾಗಿ ಕೂತಿದ್ದಾರೆ. ಯೇಸುಸ್ವಾಮಿ ಬಂದಂಥ ಈ ಮನೆ ಯಾರದು? ಕಪೆರ್ನೌಮಿನಲ್ಲಿ ಇದ್ದಂಥ ಮನೆ ಯಾರದು? ಯಾರ ಮನೆಗೆ ಬಂದ ಎಂಬುದಾಗಿ ನಮಗೆ ಒಂದು ವೇಳೆ ಪ್ರಶ್ನೆ ಬರುವುದಾದರೆ, ಇದು ಯೇಸುಸ್ವಾಮಿಯ ಬಾಡಿಗೆಯ ಮನೆ. ನಜರೇತ್ನಿಂದ ಯೇಸುಸ್ವಾಮಿ ಕಪೆರ್ನೌಮಿಗೆ ಬರ್ತಾನೆ. ಯಾಕಂದ್ರೆ ಅಲ್ಲಿನ ಸರ್ಕಾರ ಸ್ನಾನಿಕನಾದ ಯೋಹಾನನನ್ನ ಸೆರೆ ಹಿಡಿದು ಸೆರೆಮನೆಗೆ ಹಾಕಿರ್ತಾರೆ. ಆ ಸಂದರ್ಭದಲ್ಲಿ ಯೇಸುಸ್ವಾಮಿ ತಾನು ಸೇವೆ ಮಾಡುವ ಕಾರ್ಯ ಆರಂಭವಾಗಿದೆ ಎಂಬುದಾಗಿ ತಿಳಿದುಕೊಂಡು ಆತನು ಈ ಕಪೆರ್ನೌಮ್, ಇದು ಸಮುದ್ರದ, ಮೆಡಿಟರೇನಿಯನ್ ಸಮುದ್ರದ ಹತ್ತಿರವೇ ಇರುವಂಥ ಒಂದು ಸಣ್ಣ ಊರು, ಆ ಊರಿನಲ್ಲಿ ಒಂದು ಬಾಡಿಗೆ ಮನೆಯನ್ನು ಮಾಡಿಕೊಂಡು ಆತನು ಅಲ್ಲಿ ವಾಸವಾಗಿದ್ದಾನೆ.
ಹೀಗೆ ಆತನು ತನ್ನ ಮನೆಯಲ್ಲಿದ್ದಾಗಲೇ ಬಹು ಜನರು ಕೂಡಿ ಬಂದಿದ್ದಾರೆ. ಕೂಡಿ ಬರುವುದಕ್ಕೆ ಕಾರಣ ಏನಂದ್ರೆ, ಯೇಸು ಸ್ವಾಮಿಯ ಬಗ್ಗೆ ಆಗಾಗಲೇ ಎಲ್ಲ ಕಡೆ ಪ್ರಚಾರ ಆಗಿದೆ, ಆತನ ಬೋಧನೆಗಳ ಬಗ್ಗೆ ಪ್ರಚಾರ ಆಗಿದೆ, ಆತನ ಅದ್ಭುತ ಕಾರ್ಯಗಳ ಬಗ್ಗೆ ಪ್ರಚಾರ ಆಗಿದೆ. ಆತನಲ್ಲಿ ಏನೋ ಒಂದು ವಿಶೇಷತೆಯನ್ನ ಜನರು ಗುರುತಿಸಿದ್ದಾರೆ. ಹಾಗಾಗಿ ಆತನು ಯಾವ ಹಳ್ಳಿಗೆ ಹೋದರು, ಯಾವ ಪಟ್ಟಣಕ್ಕೆ ಹೋದರು, ಯಾವ ಊರಿಗೆ ಹೋದರು, ಆತನ ಹಿಂದೆ ಜನರು ಗುಂಪು ಗುಂಪಾಗಿ ಬರ್ತಾ ಇದ್ರು. ಇನ್ನೂ ಕೆಲವು ಕಡೆ ನೀವು ನೋಡೋದಾದ್ರೆ, ಆತನು ಅಡವಿಯ ಪ್ರಾಂತ್ಯಗಳಿಗೆ ಹೋಗುವಾಗ, ಊರು ಬಿಟ್ಟು ಹೊರಗಡೆ ಎಲ್ಲೋ ಬೆಟ್ಟದ ಕಡೆಗೆ ಹೋಗುವಾಗ ಅಲ್ಲಿಯೂ ಕೂಡ ಜನರು ಆತನನ್ನ ಹಿಂಬಾಲಿಸುತ್ತಲೇ ಇದ್ದರು. ಯಾಕಂದ್ರೆ ಒಂದು ಏನೋ ವಿಶೇಷತೆ ಈ ಯೇಸು ಸ್ವಾಮಿಯಲ್ಲಿದೆ, ಯೇಸು ಸ್ವಾಮಿಯಲ್ಲಿ ನಮಗೆ ಏನೋ ಒಂದು ಪರಿಹಾರ ಇದೆ, ನಮಗೊಂದು ಬಿಡುಗಡೆ ಇದೆ, ನಮಗೊಂದು ವಿಮೋಚನೆ ಇದೆ ಎಂಬುದಾಗಿ ಹಲವರು ಯೋಚಿಸಿ ಅದು ಪ್ರಚಾರವಾಗಿ ಜನರೆಲ್ಲ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಗುಂಪು ಗುಂಪಾಗಿ ಸೇರಿ ಬರುತ್ತಾ ಇದ್ದರು. ಇಂಥ ಸಂದರ್ಭದಲ್ಲಿ ಯೇಸು ಸ್ವಾಮಿ ಕಪೆರ್ನೌಮಿನ ಈ ಊರಿಗಿನಲ್ಲಿ ಇದ್ದಾಗ ಜನರು ಕೂಡಿ ಬಂದು ಆತನು ಅವರಿಗೆ ದೇವರ ವಾಕ್ಯವನ್ನ ಹೇಳುತ್ತಿದ್ದನು ಎಂಬುದಾಗಿ ಬರೆದಿದೆ. ದೇವರ ವಾಕ್ಯವನ್ನು ಆತನು ತಿಳಿಸುತ್ತಾ ಇದ್ದ. ಆದರೆ ಒಂದು ರೀತಿಯಿಂದ ಆ ಮನೆಯಲ್ಲಿ ವಾಕ್ಯೋಪದೇಶ ನಡೀತಾ ಇದೆ. ಆ ಸಂದರ್ಭದಲ್ಲಿ ಮನೆಯ ಮುಂಬಾಗಿಲಿನ ಹೊರಗಡೆ ಏನೋ ಒಂದು ಸಣ್ಣ ಗಲಾಟೆ ಕೇಳಿಸ್ದಂಗೆ ಆಗ್ತಾ ಇದೆ. ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ ಎಂಬುದಾಗಿ ಅಲ್ಲಿ ಕೂಗ್ತಾ ಇದ್ದ ಹಾಗೆ ಇನ್ನು ಕೆಲವರು ದಾರಿ ಬಿಡಕ್ಕಾಗಲ್ಲಪ್ಪ, ಒಳಗೆಲ್ಲ ಜನ ಇದ್ದಾರೆ, ನಿಮ್ಗೆ ಎಲ್ಲಿ ಒಳಗಡೆ ಹೋಗೋಕೆ ಹೆಜ್ಜೆ ಇಡೋಕ್ಕೂ ಸಾಧ್ಯವಿಲ್ಲ, ನಾವೇ ಬಾಗಿಲಲ್ಲಿ ನಿಂತ್ಕೊಂಡಿದ್ದೇವೆ, ನಾವೇ ಇಲ್ಲೇ ಕಿಟಕಿಯಿಂದ ನೋಡ್ತಾ ಇದ್ದೇವೆ, ನಮಗೆ ಯೇಸು ಸ್ವಾಮಿ ಕಾಣಿಸ್ತಾ ಇಲ್ಲ, ಇಲ್ಲೇ ನಾವು ಆತನ ಸ್ವರ ನಮಗಿನ್ನೂ ಸರಿಯಾಗಿ ಕೇಳಿಸ್ತಾ ಇಲ್ಲ, ಇನ್ನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗೋದು, ಆಗೋದಿಲ್ಲ ಆಗೋದಿಲ್ಲ ಎಂಬುದಾಗಿ ಜನ ಅವರು ದಾರಿ ಕೊಡದೆ ಅವರಲ್ಲೇನೋ ಒಂದು ಗಲಾಟೆಯ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಆ ಗಲಾಟೆಗೆ ಕಾರಣ ಏನು? ನಾಲ್ವರು ಸ್ನೇಹಿತರು ತಮ್ಮ ಸ್ನೇಹಿತನೊಬ್ಬನ ಒಂದು ಬಲಹೀನತೆಯನ್ನು ನೋಡಿ ಪಾರ್ಶ್ವವಾಯು ರೋಗದಿಂದ ಅನೇಕ ವರ್ಷಗಳಿಂದ ಬಳಲುತ್ತಾ ಇದ್ದ ವ್ಯಕ್ತಿಗೆ ಒಂದು ಸ್ವಾಮಿಯ ಬಳಿಗೆ ಕರ್ಕೊಂಡು ಹೋದರೆ ಯೇಸು ಸ್ವಾಮಿ ಒಂದು ಪರಿಹಾರ ಕೊಡ್ತಾನೆಂಬ ನಂಬಿಕೆಯೊಂದಿಗೆ ಆತನನ್ನ ಕರ್ಕೊಂಡು ಬಂದಿದ್ದಾರೆ. ಪ್ರಿಯರೇ, ಪಾರ್ಶ್ವವಾಯು ರೋಗವನ್ನು ಹೊಂದಿದಂಥ ಈ ವ್ಯಕ್ತಿಯ ಹಿನ್ನೆಲೆಯಿಂದ ನಾವು ಮಾತಾಡೋಣ. ಈ ವ್ಯಕ್ತಿಯ ಜೀವನದಲ್ಲಿ ಒಂದು ಮೂರ್ನಾಲ್ಕು ಅಭ್ಯಂತರಗಳು ಇದ್ದವು. ಮೊದಲನೆಯದು, ಅವನ ತನಗೆ ತಾನೇ ಒಂದು ಅಡ್ಡಿ, ಒಂದು ಅಭ್ಯಂತರವಾಗಿ ಇದ್ದದ್ದು ನಮಗೆ ಈ ವಾಕ್ಯದಲ್ಲಿ ಕಂಡು ಬರ್ತದೆ. ಆತನ ದೇಹ ಆತನಿಗೆ ಅಡ್ಡಿಯಾಗಿದೆ. ಆತನ ದೇಹದಿಂದ ಏನೂ ಪ್ರಯೋಜನವಿಲ್ಲ. ಮಲಗಿದ್ದ ಹಾಗೆಯೇ ಮಲಗಿದಲ್ಲೇ ಇರಬೇಕು. ಎಲ್ಲ ವಿಷಯಗಳಿಗೂ ಇನ್ನೊಬ್ಬರ ಮೇಲೆ ಆತುಕೊಳ್ಳಬೇಕು. ಆತನ ಜೀವನದಲ್ಲಿ ಆಕಾಶ ನೋಡುವುದೊಂದು ಬಿಟ್ಟರೆ ಬೇರೆ ಯಾವ ರೀತಿಯ ಚಲನ ವಲನ ಇಲ್ಲದೇ ಇರುವಂಥ ಒಂದು ಪರಿಸ್ಥಿತಿ ಆ ವ್ಯಕ್ತಿದಾಗಿದೆ.
ಆತನನ್ನು ಯಾರಾದರೂ ಇಂಟರ್ವ್ಯೂ ಮಾಡಿ what is life, ಜೀವನ ಅಂದ್ರೆ ಏನು ಎಂಬುದಾಗಿ ಕೇಳಿದರೆ ಅವನೇನು ಹೇಳ್ಬೋದು? ಅದೇ ನಿರಾಶೆ. ಆತನು ಅದನ್ನೇ ಅವಮಾನ, ಒಂಟಿತನ, ಬೇರೆ ಏನು ಹೇಳೋದಕ್ಕೆ ಆತನಲ್ಲಿ ವಿಶೇಷತೆಯಾದ ಸಂಗತಿಗಳು ಇಲ್ಲ. ಯಾಕಂದ್ರೆ ಆತನು ಎಷ್ಟೋ ವರ್ಷಗಳಿಂದ ಮಲಗಿದಲ್ಲೇ ಇದ್ದಾನೆ. ಅರ್ಧ ದೇಹ ಜೀವ ಇಲ್ಲದಂತಹ ಸ್ಥಿತಿಯಲ್ಲಿದೆ. ಮಾತಾಡುವುದಕ್ಕೂ ಆಗದಿರುವ ಪರಿಸ್ಥಿತಿ ಇದೆ. ನಿರಾಶೆಯಿಂದ ನನ್ನ ಜೀವನ ಇಷ್ಟೇ, ನನ್ನ ಜೀವನ ಇಲ್ಲಿಗೆ ಮುಗಿದು ಹೋಯಿತು, ನನ್ನ ದೇಹದಿಂದ ನನ್ನ ಅವಯವಗಳಿಂದ ನಾನೇನನ್ನೂ ಮಾಡಲಿಕ್ಕಾಗದೇ ಇರುವುದರಿಂದ ನನ್ನ ಜೀವನ ಹೀಗೆಯೇ ನಾನು ಸಮಾಧಿಗೆ ಹೋಗಿಬಿಡ್ತೇನೆ ಅನ್ನುವಂಥ ಆ ಹಂತಕ್ಕೆ ಆ ವ್ಯಕ್ತಿ ಬಂದು ಮುಟ್ಟಿದ್ದ. ನನಗೆ ಯಾರಿಂದಲೂ ಪರಿಹಾರ ಇಲ್ಲ, ನನಗೆ ವೈದ್ಯರಿಲ್ಲ, ಔಷಧಿಗಳಿಲ್ಲ, ನನ್ನನ್ನು ನೋಡುವವರಿಲ್ಲ. ನೋಡುವವರು ಎಷ್ಟು ದಿವಸ ಅಂತ ನೋಡ್ತಾರೆ? ಒಂದು ವರ್ಷನ, ಇನ್ನೊಂದು ವರ್ಷನ, 18 ವರ್ಷ, 20 ವರ್ಷ, 40 ವರ್ಷದಿಂದ ಹಾಸಿಗೆಯಲ್ಲಿದ್ದರೆ ನೋಡುವವರ ಕಷ್ಟ ಎಷ್ಟು ಅಲ್ವಾ? ಬಹಳ ಬೇಸರವಾದಂಥ ಒಂದು ಸ್ಥಿತಿ, ನಿರಾಶೆಯ ಸ್ಥಿತಿ ಈ ವ್ಯಕ್ತಿ ಅನುಭವ ಮಾಡ್ತಾ ಇದ್ದಾನೆ. ತನಗೆ ತಾನೇ ಅಡ್ಡಿಯಾಗಿದ್ದೇನೆ. ಆತನಿಗೂ ಕನಸುಗಳಿವೆ. ಆ ಕನಸುಗಳೇನು? ನನಗೆ ಆರೋಗ್ಯ ಸಿಕ್ಕರೆ ನಾನೂ ಉದ್ಯೋಗಕ್ಕೆ ಹೋಗಬೇಕು, ನಾನೂ ಮದುವೆ ಆಗಬೇಕು, ನಾನೂ ಒಂದು ಕುಟುಂಬ ಜೀವನ ನಡೆಸಬೇಕು, ನಾನು ಈ ಲೋಕದಲ್ಲಿ ಸಂಚಾರ ಮಾಡಬೇಕು, ದೇವರ ಸೃಷ್ಟಿಯ ಸೊಬಗನ್ನು ನಾನೂ ಆನಂದಿಸಬೇಕು, ನನ್ನ ಸ್ನೇಹಿತರ ಜೊತೆ, ಬಂಧು ಬಳಗದವರ ಜೊತೆ, ತಂದೆ ತಾಯಿಗಳ ಜೊತೆ ನಾನೊಂದು ಕುಟುಂಬ ಜೀವನ, ಒಂದು ಸ್ನೇಹಮಯ ಜೀವನ ಅನುಭವ ಮಾಡಬೇಕೆಂಬುದಾಗಿ ಆತನು ಕೂಡ ಕನಸು ಕಂಡಿದ್ದಾನೆ. ಪ್ರಿಯ ದೇವಜನರೇ, ನಮ್ಮಲ್ಲಿ ಎಷ್ಟೋ ಜನ ಈ ರೀತಿಯಾದ ಕನಸುಗಳನ್ನು ಕಂಡಿರ್ತೇವೆ. ನಮ್ಮ ಜೀವನದಲ್ಲಿ ಏನನ್ನೋ ಸಾಧಿಸಬೇಕೆಂಬುದಾಗಿ ಅಂದುಕೊಳ್ತೇವೆ. ಆದರೆ ಎಷ್ಟೋ ಸಾರಿ ನಮಗೆ ನಾವೇ ಅಡ್ಡಿಯಾಗಿರ್ತೇವೆ. ನಮ್ಮ ಬಲಹೀನತೆಗಳು, ನಮ್ಮ ವ್ಯಾಧಿಗಳು, ನಮ್ಮ ರೋಗಗಳು, ನಮ್ಮ ಕಷ್ಟಗಳು, ನಮಗಿರುವ ಅಜ್ಞಾನವು ಯಾವುದೋ ಒಂದು ನಮಗೆ ಅಡ್ಡಿಯಾಗಿ ನಾವು ಬೆಳೆಯದ ಹಾಗೆ, ನಾವು ಕಂಡಂಥ ಕನಸುಗಳನ್ನು ನನಸು ಮಾಡಿಕೊಳ್ಳದ ಹಾಗೆ, ನಾವು ಸಾಧಿಸಬೇಕಂದ ಗುರಿಗಳನ್ನು ಸಾಧಿಸುವುದಕ್ಕಾಗದೆ ನಿರಾಶಾ ಸ್ಥಿತಿಗೆ ಹೋಗಿ ಕೊನೆಗೆ ಎಲ್ಲಿಗೆ ಬರ್ತೇವೆ? ಇಷ್ಟೇಪ ನನ್ನ ಜೀವನ, ಇನ್ನೇನಿಲ್ಲ ನನ್ನ ಜೀವನದಲ್ಲಿ, ಇಷ್ಟೇ ಮುಗಿದು ಹೋಯಿತು. ಎಷ್ಟೋ ಜನ ನಿರಾಶರಾಗಿ ಮಾತಾಡ್ತಾರೆ, ಇನ್ನೇನಿದೆ ಅಯ್ಯೋರೇ ನಮ್ಮ ಜೀವನದಲ್ಲಿ, ಮುಗಿದು ಹೋಯ್ತಲ್ಲ, ನಾನು ಈ ರೋಗದಿಂದ ಹೊರಬರಲಾರೆ, ಈ ರೋಗದ ನನ್ನ ಬಿಟ್ಟು ಹೋಗೋದಿಲ್ಲ, ಈ ಕಷ್ಟ ನನಗೆ ಪರಿಹಾರ ಆಗೋದಿಲ್ಲ, ಈ ಸಾಲ ನನ್ನಿಂದ ಹೋಗೋದಿಲ್ಲ, ಈ ಅವಮಾನದಲ್ಲೇ ನಾನು ಹೋಗಬೇಕು, ಕೊರಗಿ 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 ಒಂದು ದಿವಸ ಸತ್ತು ಹೋಗಬೇಕು, ಇಷ್ಟೇ ದೇವರು ನನಗಿಟ್ಟಿರೋದು ಅಂತ ಹೇಳಿ ಎಷ್ಟೋ ಸಾರಿ ನಮಗಿರುವಂಥ ಅಭ್ಯಂತರಗಳನ್ನು ನಾವು ನೆನೆದು ಪಶ್ಚಾತ್ತಾಪ ಪಡ್ತೇವೆ, ನಿರಾಶೆಗೊಳ್ತೇವೆ, ಕೋಪಗೊಳ್ತೇವೆ. ನಮಗೆ ಬಹಳ ನಿರಾಶೆಯ ಸ್ಥಿತಿಗೆ ಹೋಗಿ ಖಿನ್ನತೆಗೆ ಒಳಗಾಗಿ ನಾವು ಜೀವಿಸ್ತಾ ಇರ್ತೇವೆ. ಪ್ರಿಯರೇ, ಜೀವನದಲ್ಲಿ ಪ್ರತಿ ಮನುಷ್ಯನಿಗೆ, ಅವನು ಶ್ರೀಮಂತನೋ ಬಡವನೋ, ಯವನಸ್ಥನೋ ಪ್ರಾಯಸ್ಥನೋ, ಎಲ್ಲರಿಗೂ ಅವರದೇ ಆದಂಥ ಅಭ್ಯಂತರಗಳು, ಅಡ್ಡಿಗಳು, ಜೀವನದಲ್ಲಿ ಬಲಹೀನತೆಗಳು ಇದ್ದೇ ಇರ್ತವೆ ಎಂಬುದನ್ನು ಮರೆಯಬಾರದು. ಇನ್ನು ಎರಡನೇದಾಗಿ ಈ ವ್ಯಕ್ತಿಗಿದ್ದಂಥ ಇನ್ನೊಂದು ಅಡ್ಡಿ ಏನಂದ್ರೆ ಜನರ ಗುಂಪು.
ಆತನನ್ನ ಒಂದು ಜೋಳಿಗೆಯಲ್ಲಿ ಹೊತ್ಕೊಂಡು ಬಂದಿದ್ದಾರೆ. ಆದರೆ ಜನರು ಸ್ವಾಮಿಯ ಬಳಿಗೆ ಹೋಗುವುದಕ್ಕೆ ಬಿಡ್ತಾ ಇಲ್ಲ. ಒಳಗಡೆ ಅಲ್ಲಿರುವಂತಹ ವಾತಾವರಣ ಅದು ಕದಡಿ ಹೋಗ್ತದೆ, ಆ ವಾತಾವರಣ ಹಾಳಾಗಿ ಹೋಗ್ತದೆ. ಸ್ವಾಮಿ ಉಪದೇಶ ಮಾಡೋದನ್ನು ನಿಲ್ಲಿಸಿಬಿಡ್ತಾನೆ. ನಾವೆಲ್ಲರೂ ಬಂದ ಉದ್ದೇಶ ಈಡೇರೋದಿಲ್ಲ. ಇವನಿಗೇನು ಯಾವಾಗಲೂ ಹೀಗೇನೆ, ಇವನು ಸ್ವಸ್ಥ ಆಗೋದಿಲ್ಲ, ಇವನಿಗೇನು ಮಾಡಿದ್ರು ಇದೇ ಸ್ಥಿತಿ, ಅದು ಏನು ಆಗೋದಿಲ್ಲ. ಮೊದಲು ನಾವು ಇದ್ದುಕೊಂಡು ನಾವು ಯೇಸು ಸ್ವಾಮಿಯನ್ನು ನೋಡಿ, ನಾವು ಯೇಸು ಸ್ವಾಮಿಯ ಮಾತುಗಳನ್ನು ಕೇಳಿ, ನಾವು ಭಕ್ತಿಯಲ್ಲಿದ್ದು ನಾವೇನೋ ಕಲಿಯೋಣ ಎಂಬುದಾಗಿ ಅವರು ಅಂದುಕೊಂಡು ಅಲ್ಲಿ ಅಗತ್ಯವಿರುವಂತಹ ವ್ಯಕ್ತಿಗೆ ಒಳ ಬರುವುದಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ. ಆಗ ಈ ಪಾರ್ಶ್ವವಾಯು ರೋಗಿ ಅಂದ್ಕೊಂಡಿರ್ಬೋದು, ಏನಪ್ಪ ಏನೋ ಇಲ್ಲಿ ಯೇಸು ಸ್ವಾಮಿ ಇದ್ದಾನೆ, ಸ್ವಸ್ಥಪಡಿಸ್ತಾನೆ ಅಂತೇನೋ ಸುದ್ದಿ ಬಂದಿದೆ, ಈ ನಾಲ್ವರೆಗೂ ಬೇಡ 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 ಅಂದ್ರೂ ನನ್ನನ್ನು ಹೊತ್ಕೊಂಡು ಬಂದಿದ್ದಾರೆ, ನನ್ನನ್ನೇನೋ ಒಂದು ನನಗೊಂದು ಒಳ್ಳೆ ದಾರಿ ತೋರಿಸ್ಬೇಕಂದ್ರೆ ನನ್ನ ಸುತ್ತಲಿರುವ ಈ ಜನರು ನನಗೆ ಬಿಡ್ತಾ ಇಲ್ವಲ್ಲ. ಇನ್ನೂ ಒಂದು ಚಿಂತೆ ಆಯ್ತು ಅವನಿಗೆ, ಜನರು ನನ್ನನ್ನು ಬಿಡಬೇಕಿತ್ತು, ಹೌದಾ, ಅಯ್ಯೋ ಮೊದಲು ಕರ್ಕೊಂಡು ಬನ್ನಿ ಒಳಗೆ, ದಾರಿ ಬಿಡಿ ದಾರಿ ಬಿಡಿ ಅಂತ ಎಲ್ಲ ಎದ್ದು ನಿಂತು ನನ್ನನ್ನು ಒಳಗೆ ಕಳುಹಿಸಿ ನನಗೆ ಗುಣವಾಗುವುದನ್ನ ಇವರು ಅಪೇಕ್ಷೆ ಪಡಬೇಕಿತ್ತು. ಆದರೆ ನನ್ನ ಅಭಿವೃದ್ಧಿಯನ್ನ, ನನಗೆ ಸಿಗಬೇಕಾದ ಸ್ವಸ್ಥತೆಯನ್ನ ಅವರು ಕೊಡುವುದಕ್ಕೆ ಮನಸ್ಸು ಮಾಡದೆ ನನಗೆ ಅಡ್ಡಿ ಮಾಡ್ತಾ ಇದ್ದಾರೆ, ಜನರೇ ನನಗೆ ಅಡ್ಡಿ ಆಗ್ತಾ ಇದ್ದಾರೆ ಎಂಬುದಾಗಿ ಮತ್ತೆ ಆತನಿಗೆ ನಿರಾಶೆ ಕಾಡ್ತಾ ಇದೆ. ಪ್ರಿಯರೇ, ಎಷ್ಟೋ ಸಾರಿ ನಮಗೆ ಬದುಕುವುದಕ್ಕೆ, ನಮಗೆ ಅಭಿವೃದ್ಧಿ ಹೊಂದುವುದಕ್ಕೆ, ನಮಗೆ ಬೆಳೆಯುವುದಕ್ಕೆ ಅವಕಾಶ ಮಾಡಿ ನಾವು ಏನಾದರೂ ಸಾಧಿಸಬೇಕೆಂಬುದಾಗಿ ಆಲೋಚನೆ ಮಾಡುವಾಗ ಎಷ್ಟೋ ಸಾರಿ ನಮ್ಮ ಸುತ್ತಲಿರುವ ಜನಸಮೂಹ ಅದಕ್ಕೆ ಪೂರಕವಾಗಿರುವುದಿಲ್ಲ. ನಮ್ಮ ಆಶೆಗಳು ಕಮರಿ ಹೋಗುವ ಹಾಗೆ ನಮ್ಮ ಕಾಲು ಎಳೆದು ನಮ್ಮನ್ನ ತಿರುಗಿ ಹೀನವಾದ ಸ್ಥಿತಿಗೆ ಕಳಿಸುವಂತ ಜನರ ಅನುಭವಗಳು ನಮಗಾಗಿರಬಹುದು. ಜನರಿಂದ ನಮಗೆ ನೋವುಗಳಾಗಿರಬಹುದು, ಜನರಿಂದ ನಮಗೆ ಕಷ್ಟಗಳು ಬಂದಿರಬಹುದು, ಜನರು ನಮಗೆ ಅಡ್ಡಿಯಾಗಿ ನಾವು ಹೊಂದಬೇಕಾದದ್ದನ್ನು ಹೊಂದದ ಹಾಗೆ ಮಾಡಿರಬಹುದು, ನಾವು ಪಡೆಯಬೇಕಾದದ್ದನ್ನು ಪಡೆಯದ ಹಾಗೆ ಮಾಡಿರಬಹುದು, ನಾವು ಹೊಂದಬೇಕಾದ ಅಭಿವೃದ್ಧಿಯನ್ನ ಹೊಂದದೇ ಹೋಗುವಂಥದ್ದನ್ನ ಮಾಡಿರಬಹುದು. ಎಷ್ಟೋ ಜನ ನಾವು ನಿರಾಶರಾಗ್ತೇವೆ, ಜನರ ಮೇಲೆ ನಮಗೆ ಬೇಸರ ಆಗ್ತದೆ, ಕ್ರೈಸ್ತರ ಮೇಲೆ ಬೇಸರ ಆಗ್ತದೆ. ಏನಪ್ಪ ಇವರು ಕ್ರೈಸ್ತರಂತಾರೆ, ನಮಗೊಂದು ಸಹಾಯ ಮಾಡಲಿಲ್ಲ, ನಮ್ಮ ಕಷ್ಟಕ್ಕೆ ಪರಿಹಾರ ಇಲ್ಲ, ಈ ದೇವಾಲಯದಲ್ಲಿ ನಮಗೇನು ಬರೀ ಜಗಳ, ಬರೀ ನೋವು, ಬರೀ ಹಿಂಸೆ, ಬರೀ ಅವಮಾನ ಎಂಬುದಾಗಿ ಎಷ್ಟೋ ಸಾರಿ ಜನರಿಂದ ನಾವು ಹೊಂದಿದ ಅಭ್ಯಂತರಗಳನ್ನ ನೆನೆಸಿಕೊಂಡು ನಿರಾಶೆ ಆಗ್ತೇವೆ. ಅಲ್ಲಿರುವಂಥ ಜನರಿಗೆ ಆ ವ್ಯಕ್ತಿಯ ಪರಿಹಾರ ಮುಖ್ಯವಾಗಿರಲಿಲ್ಲ. ತಾವು ಅಲ್ಲಿ ಕುಳಿತುಕೊಂಡು ಆರಾಮವಾಗಿ ಕುಳಿತು ಸುಖವಾಗಿದ್ದುಕೊಂಡು ಅಲ್ಲಿ ಅವರು ತಮ್ಮದೇ ಆದಂತಹ ಒಂದು ವ್ಯವಸ್ಥೆಯನ್ನ ಆನಂದಿಸುವುದಕ್ಕೆ ಇಷ್ಟಪಡ್ತಾ ಇದ್ದಾರೆ ಹೊರತು ಹೊರಗಿರುವಂಥ ಆ ನೋವಿಗೆ, ಆ ಕಷ್ಟಕ್ಕೆ ಗುರಿಯಾದಂಥ ವ್ಯಕ್ತಿಗೆ ಏನು ಪರಿಹಾರ ಮಾಡುವುದಕ್ಕೆ ಅವರಿಗೆ ನಾವು ಅವಕಾಶ ಮಾಡಿ ಕೊಡೋಣ ಎಂಬುದಾಗಿ ಯೋಚನೆ ಮಾಡ್ತಾ ಇಲ್ಲ. ಪ್ರಿಯರೇ, ಇವತ್ತು ನಮ್ಮ ಸಭೆಗಳು ಕೂಡ ಇಂಥದ್ದೇ ಸ್ಥಿತಿಗೆ ಹೋಗ್ತಾ ಇದ್ದಾವೆ.
ನಾವು ನಾವೇ ಇರಬೇಕು, ಇಲ್ಲಿ ನಾವೇ ಕೂತ್ಕೊಳ್ಬೇಕು, ಈ ಸ್ಥಾನ ನಮಗೇ ಸಿಗಬೇಕು, ಈ ಸ್ಥಿತಿಯಲ್ಲಿ ನಾವೇ ಇರಬೇಕು, ಇದು ನಮಗೆ ಸಂಬಂಧಪಟ್ಟದ್ದು, ಇದು ನಮ್ಮದು, ಬೇರೆಯವರಿಗೆ ಅವಕಾಶ ಇಲ್ಲ ಅನ್ನೋ ಥರ ನಾವು ವ್ಯವಸ್ಥೆಗಳನ್ನು ಮಾಡಿಕೊಳ್ತಾ ಇದ್ದೇವೆ, ಗೋಡೆಗಳನ್ನು ಕಟ್ಟಿಕೊಳ್ತಾ ಇದ್ದೇವೆ. ನಮ್ಮ ಸುತ್ತಲೂ ಯಾರು ಬರಬಾರ್ದು, ನಾವು ಆರಾಮವಾಗಿರುವಂಥ ಈ ವಾತಾವರಣವನ್ನು ಯಾರು ಬಂದು ಕೆಡಿಸಬಾರದು, ಅವರು ಹೊರಗಡೆನೇ ಇರಬೇಕು ಎಂಬುದಾಗಿ ಎಷ್ಟೋ ಸಾರಿ ಇವತ್ತು ಸಭೆಗಳು ಯೋಚಿಸ್ತಾ ಇವೆ. ಇದು ನನ್ನದು, ನನಗೆ ಈ ಸ್ಥಾನಕ್ಕೆ ನಾನೇ, ಬೇರೆಯವರಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ನಡ್ಕೊಳ್ತೇವೆ. ಪ್ರಿಯರೇ, ಇನ್ನು ಈ ವ್ಯಕ್ತಿಯನ್ನ ಹೇಗೋ ಮಾಡಿ ಅವರು ಯೋಚಿಸಿ ಜನರ ಮಧ್ಯದಲ್ಲಿ ಹೋಗ್ಲಿಕ್ಕಾಗದಿದ್ದರೂ ಆ ನಾಲ್ವರು ನಿರಾಶೆಗೊಳ್ಳಲಿಲ್ಲ. ಅಯ್ಯೋ ಹೌದಾ, ಈ ಜನರು ಬಿಡಲ್ವಾ, ನಮಗೆ ಗೊತ್ತೇ ಆಗಲಿಲ್ಲ, ಗೊತ್ತಾಗಿದ್ರೆ ಮೊದಲೇ ಕರ್ಕೊಂಡು ಬರ್ತಾ ಇದ್ವೇನು, ಈಗೇನು ಮಾಡೋದು, ಆ ಇವನಿಗೆ, ಆ ರೋಗಿಗೆ ಸಾರಿ ಹೇಳಿ, ಫ್ರೆಂಡ್ ಸಾರಿ ಮಾರಾಯ, ನಾವೇನೋ ಒಳಗಡೆ ಬಿಡ್ತಾರೆ, ನಿನಗೆ ಆರಾಮ್ ಮಾಡಿಸ್ಬೋದು, ಯೇಸು ಸ್ವಾಮಿ ಆಶೀರ್ವಾದ ಮಾಡ್ತಾರೆ ಅಂದ್ಕೊಂಡ್ರೆ ಈ ಜನರು ಬಿಡ್ಲಿಕ್ಕೆ ಬಿಡ್ತಾ ಇಲ್ಲ, ವಾಪಸ್ ಹೋಗೋಣ ಎಂಬುದಾಗಿ ಅವರಲ್ಲಿ ಯಾರಾದರೂ ಒಬ್ಬರು ಹೇಳಿದ್ರು ಕೂಡ ಮತ್ತೆ ನಿರಾಶೆಯಲ್ಲಿ ಹೋಗ್ಬೇಕಾಗಿತ್ತು. ಅಥವಾ ಅವನಿಗೆ ಸಾರಿ ಹೇಳಿ ಬಾ, ನಿನ್ನನ್ನು ಅಲ್ಲೇ ಬಿಟ್ಟು ಬರ್ತೇವೆ, ಮತ್ತೇನು ಮಾಡೋಕ್ಕಾಗಲ್ಲ, ಇಷ್ಟು ಜನರ ಮಧ್ಯದಲ್ಲಿ ಹೆಂಗೆ ಕರ್ಕೊಂಡು ಹೋಗೋದು, ಬೇಡ ಬಿಡು ಅಂತ ಅವ್ರು ಮಾತಾಡಿಕೊಂಡು ವಾಪಸ್ ಹೋಗ್ಬಿಟ್ಟಿದ್ರೆ ಆ ರೋಗ ಸ್ವಸ್ಥವಾಗ್ತಿರ್ಲಿಲ್ಲ. ಆದ್ರೆ ಆ ನಾಲ್ವರು ಯೋಚನೆ ಮಾಡಿದ್ದೇನು, ಅಲ್ಲಿ ನೆಗೆಟಿವ್ ಇದೆ, ಅಲ್ಲಿ ನಕಾರಾತ್ಮಕ ಇದೆ, ಜನರು ಅಡ್ಡಿ ಮಾಡ್ತಾ ಇದ್ದಾರೆ, ನಾವು ಹೋಗ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಆದ್ರೆ ಅದಕ್ಕೆ ಪರಿಹಾರ ಏನು? ಜನರು ಬಿಡದಿದ್ರೆ ಇಲ್ಲಿಗೆ ಮುಕ್ತಾಯ ಮಾಡೋಣವ, ಬೇರೆ ದಾರಿ ಹುಡುಕೋಣವ, ಅದು ಅವರ ಆಲೋಚನೆ. ಅವರು ಬೇರೆ ದಾರಿ ಹುಡುಕಿದರು, ಆ ಮನೆಯ ಮೇಲ್ಛಾವಣಿಯನ್ನ ಬಿಚ್ಚಿದರು. ಅದಕ್ಕೆ ಏನೇ ಅಡ್ಡಿಗಳು ಬಂದರೂ ಅದಕ್ಕೆ ಅವರು ತಕರಾರು ಮಾಡಿಕೊಳ್ಳದೆ ಬಿಚ್ಚಿ ಯೇಸುವಿದ್ದ ಸ್ಥಳದಲ್ಲಿ ಆತನ ಹಾಸಿಗೆಯೊಂದಿಗೆ ಆ ರೋಗಿಯನ್ನ ಇಳಿಸ್ತಾ ಇದ್ದಾರೆ. ಪ್ರಿಯರೇ, ಈ ನಾಲ್ವರು ಮಾಡಿದ ಆ ಸಾಹಸವನ್ನ ಯೇಸು ಸ್ವಾಮಿ ನೋಡಿದ, ನಾಲ್ವರಿರುವ ಆ ನಂಬಿಕೆಯನ್ನು ನೋಡಿದ, ನಾಲ್ವರಲ್ಲಿ ಆ ವ್ಯಕ್ತಿಯ ಬಗ್ಗೆ ಇರುವಂಥ ಕರುಣೆಯನ್ನು ನೋಡಿದ, ಆ ನಾಲ್ವರಲ್ಲಿರುವಂಥ ಒಬ್ಬರಿಗೊಬ್ಬರು ಸಹಕಾರ ಕೊಡುವಂಥ ಮನೋಭಾವನೆ, ಆ ಗುಣವನ್ನ ನೋಡಿದ, ಅವರಲ್ಲಿರುವಂಥ ಆ ಕಂಪ್ಯಾಷನ್ ಅನ್ನ ನೋಡಿ ಸ್ವಾಮಿ ಅವರನ್ನ ನೋಡಿ ಆ ವ್ಯಕ್ತಿಗೆ ಹೇಳ್ತಾ ಇದ್ದಾನೆ. ಯೇಸು ಸ್ವಾಮಿ ರೋಗಿಯ ನಂಬಿಕೆಯನ್ನು ನೋಡ್ಲಿಲ್ಲ. ಯಾಕಂದ್ರೆ ರೋಗಿಯಲ್ಲಿ ನಂಬಿಕೆ ಹೊರಟು ಹೋಗ್ಬಿಟ್ಟಿತ್ತು. ಯಾಕೆ ಹೋಗಿತ್ತು? ಇಷ್ಟು ವರ್ಷದಿಂದ ರೋಗಿಯಾಗಿ ಬಿದ್ದ ಅವನಿಗೆ ಇನ್ಯಾವ ನಂಬಿಕೆ ಬರ್ತದೆ? ಅವನಿಗೆ ನಿರಾಶೆಯಲ್ಲೇ ಇದ್ದಾನೆ. ಇಲ್ಲೂ ನನಗೇನಾಗೋದಿಲ್ಲ, ಇದು ಸುಮ್ಮನೆ ಇವರು ಒತ್ತಾಯ ಮಾಡಿ ಕರ್ಕೊಂಡು ಬಂದಿದ್ದಾರೆ, ಆ ಜನರೋ ಬಿಡ್ಲಿಲ್ಲ, ಏನೋ ಸಾಹಸ ಮಾಡಿ ಕೆಳಗಿಳಿಸಿದ್ದಾರೆ, ಏನಾಗೋದಿಲ್ಲ ಅನ್ನುವ ಸ್ಥಿತಿಯಲ್ಲಿ ಇದ್ದಾನೆ. ಯೇಸು ಸ್ವಾಮಿ ನೋಡಿದ್ದು ಆ ನಾಲ್ವರ ನಂಬಿಕೆ, ಆ ರೋಗಿಯ ನಂಬಿಕೆಯನ್ನು ನೋಡ್ಲಿಲ್ಲ. ನಿನಗೆ ನಂಬಿಕೆ ಇದೆಯಾ ಎಂಬುದಾಗಿ ಕೇಳಿಲ್ಲ, ನೀನು ನಂಬಿದರೆ ಮಾತ್ರ ಎಂಬುದಾಗಿ ಆತನಿಗೆ ಹೇಳಿಲ್ಲ. ಮೇಲಿರುವಂತಹ ನಾಲ್ಕು ಜನರ ನಂಬಿಕೆಯನ್ನ ನೋಡಿ ಆತನ ಪಾಪಗಳು ಕ್ಷಮಾಪಣೆಯಾಗಿವೆ ಎಂಬುದಾಗಿ ಘೋಷಿಸ್ತಾ ಇದ್ದಾನೆ. ಮಗನೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ.
ಹೀಗೆ ಹೇಳಿದ್ದೇ ತಡ ಮತ್ತೊಂದು ಅಡ್ಡಿ ಆ ರೋಗಿಗೆ ಕೇಳಿಸ್ತಾ ಇದೆ. ಯಾರು? ಅಲ್ಲಿರುವಂಥ ಧರ್ಮನಾಯಕರು, ಶಾಸ್ತ್ರಿಗಳು, ಫರಿಸಾಯರು. ಈ ಧರ್ಮನಾಯಕರು ಏನ್ ಮಾಡ್ತಾ ಇದ್ದಾರೆ? ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಗುಣಗುಟ್ಟುತ್ತಾ ಇದ್ದಾರೆ. ಈತನು ಯಾರು? ಆ ಬಡಗಿಯ ಮಗನಲ್ವೇ? ಸಾಧಾರಣವಾದ ಒಬ್ಬ ವ್ಯಕ್ತಿ, ನಮ್ಮಷ್ಟು ಓದಿದವನಲ್ಲ, ಶಾಸ್ತ್ರದಲ್ಲಿ ಪಾರಂಗತನಲ್ಲ, ವಿದ್ಯಾಭ್ಯಾಸ ಮಾಡಿದವನಲ್ಲ. ಇಂಥ ಒಬ್ಬ ವ್ಯಕ್ತಿ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳಬಹುದಾ? ಇದು ದೇವದೂಷಣೆ ಅಲ್ಲದೆ ಮತ್ತೇನು ಎಂಬುದಾಗಿ ಯೇಸು ಸ್ವಾಮಿ ಅವ್ರ ಮನಸ್ಸಿನಲ್ಲಿ ಆಡ್ಕೊಳ್ಳುವಾಗಲೇ ಗ್ರಹಿಸ್ತಾ ಇದ್ದಾನೆ, ಕೇಳಿಸ್ತಾ ಇದೆ. ಗುನು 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 ಅವ್ರು ಮಾತಾಡ್ತಾ ಇದ್ದಾರೆ, ಇದು ತಪ್ಪು, ಇದು ತಪ್ಪು, ಈಗ ಮಾಡಬಾರ್ದಾಯ್ತು, ಇದು ಒಳ್ಳೆ ಮಾತಲ್ಲ, ಈ ಮಾತನ್ನ ದೇವ್ರು ಹೇಳಬೇಕು, ಇವನ್ ಯಾರು ಹೇಳೋದಕ್ಕೆ ಎಂಬುದಾಗಿ ಅವರು ತಮ್ಮ ಕ್ರೋಶವನ್ನ, ತಮ್ಮ ಬೇಸರಿಕೆಯನ್ನ ವ್ಯಕ್ತ ಮಾಡ್ತಾ ಇದ್ದಾರೆ. ಆಗ ಈ ರೋಗಿ ಅನ್ಕೊಂಡ, ಅಯ್ಯೋ ಆಯ್ತು ಬಿಡು, ನನ್ನ ಕೆಲಸ ಮುಗಿದು ಹೋಯ್ತು, ಈಗ ಯೇಸು ಸ್ವಾಮಿ ನನಗೆ ಬೇಕಾಗಿರೋದು ರೋಗ ಪರಿಹಾರ, ಈ ಪಾಪದ ವಿಷಯ ಯಾಕೆ ಬೇಕಾಗಿತ್ತಪ್ಪ ಯೇಸು ಸ್ವಾಮಿಗೆ ಮಾತಾಡೋದು? ಈಗ ಇವರಿಬ್ಬರಲ್ಲಿ ಜಗಳ ಆಗತ್ತಾ? ಅವ್ರು ಯೇಸು ಸ್ವಾಮಿಗೆ ಏನೋ ಅಂದ್ರು, ಯೇಸು ಸ್ವಾಮಿ ಅವ್ರಿಗೆ ಏನಾದ್ರು ಅಂತಾನೆ, ಈ ಜಗಳದಲ್ಲಿ ಇಲ್ಲಿ ಗಲಾಟೆ ಆಗತ್ತೆ, ಈ ನಾಲ್ವರು ಮತ್ತೆ ಜೋಳಿಗೆ ಮೇಲೆತ್ಕೊಂಡು ನನ್ನನ್ನು ತಗೊಂಡು ಹೋಗ್ತಾರೆ, ಆಯ್ತು ಬಿಡು ಎಂಬುದಾಗಿ ಅಂದ್ಕೊಂಡ. ನನಗೆ ಯಾಕಪ್ಪ ಪಾಪ, ನಾನೇನು ಪಾಪ ಮಾಡಿದ್ದೇನೆ? ಹಾಸಿಗೆ ಮೇಲೆ ಬೀಳೋದು ಬಿಟ್ಟರೆ ಏನು ಪಾಪ ಮಾಡಿದ್ದೇನೆ? ನನ್ನ ಪಾಪದ ಬಗ್ಗೆ ಯಾಕೆ ಈ ಮನುಷ್ಯನಿಗೆ, ನನಗೆ ಬೇಕಾಗಿರೋದು ರೋಗ ಪರಿಹಾರ, ಅದನ್ನು ಕೊಡ್ಲಿಲ್ಲವಲ್ಲ ಅಂತ ಆತನಿಗೆ ಅಲ್ಲಿಯೂ ಕೂಡ ನಿರಾಶೆ ಆಗ್ತದೆ. ನೋಡ್ರಿ, ತನ್ನ ದೇಹದ ಮೇಲೆ ಬೇಸರಿಕೆ ಇದೆ, ಅಲ್ಲಿ ಅಭ್ಯಂತರ ಇದೆ, ಅಲ್ಲಿ ಬಹು ಜನರು ಕೂಡಿ ಬಂದು ಅವರು ಅಡ್ಡಿ ಮಾಡ್ತಾ ಇದ್ದಾರೆ. ಈಗ ಈ ಧರ್ಮದ ನಾಯಕರು, ಓ ಒಳ್ಳೇದಾಯ್ತು ಬಿಡು, ಅವನ ಪಾಪಗಳು ಕ್ಷಮಿಸಲ್ಪಟ್ಟವು, ಅವನಿಗೇನೋ ಒಳ್ಳೇದಾಗ್ತದೆ ಎಂಬುದಾಗಿ ಸುಮ್ಮನೆ ಇರದೆ ಅವರು ಜಗಳ ಮಾಡ್ತಾ ಇದ್ದಾರೆ. ಅಡ್ಡಿಗಳ ಮೇಲೆ ಅಡ್ಡಿ ಈ ವ್ಯಕ್ತಿಗೆ ಬರ್ತಾ ಇದೆ. ಅವನ ಪಾಪಗಳ ಕ್ಷಮಾಪಣೆಯ ಕುರಿತಾದಂಥ ವಿಚಾರಗಳು ಧರ್ಮನಾಯಕರು ಗುಣುಗುಟ್ಟಿ ಅದನ್ನ ಬೇಸರವನ್ನು ವ್ಯಕ್ತಪಡಿಸಿದಾಗ ಅದು ನಿಜವಾಗಿಯೂ ಆತನಿಗೆ ನಿರಾಶೆಯನ್ನೇ ಉಂಟು ಮಾಡ್ತದೆ. ಈ ಜಗಳದಲ್ಲಿ ನನಗೆ ಸ್ವಸ್ಥತೆ ದೊರೆಯುವುದಿಲ್ಲ, ನನ್ನ ಪಾಪಕ್ಕೋಸ್ಕರ ಇವರೆಲ್ಲ ಯಾಕೆ ಗುದ್ದಾಡ್ತಾ ಇದ್ದಾರೆ, ಇವರೆಲ್ಲ ಯಾಕೆ ಜಗಳ ಮಾಡ್ತಾ ಇದ್ದಾರೆ ಅನ್ನೋ ಥರ ಆ ಪಾರ್ಶ್ವವಾಯು ರೋಗಿಗೆ ಆಲೋಚನೆಗಳು ಬರ್ತಾ ಇವೆ. ಪ್ರಿಯರೇ, ಇಂತಹ ಸಂದರ್ಭದಲ್ಲಿ ಆ ರೋಗಿ ಬಹಳವಾಗಿ ನೊಂದುಕೊಂಡವನಾಗಿ ನಿರಾಶೆಯಿಂದ ತುಂಬಿದವನಾಗಿದ್ದಾನೆ. ಯೇಸು ಸ್ವಾಮಿ ಪಾಪದ ಕುರಿತಾಗಿ ಮಾತನಾಡಿದ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳುವಾಗ ಈತನು ಅದನ್ನು ಅಂಗೀಕರಿಸಲಿಲ್ಲ. ಆತನಿಗೆ ಅಂಗೀಕರಿಸುವ ಸ್ಥಿತಿಯಲ್ಲೂ ಆತನು ಇರಲಿಲ್ಲ. ಆದರೆ ಅವಶ್ಯವಾದದ್ದು ಇದೇ ಪ್ರಿಯರೇ, ಜನರೆಲ್ಲರ ಪಾಪಗಳು ಪರಿಹಾರವಾಗಲೆಂದೇ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ, ತನ್ನ ರಕ್ತವನ್ನ ಸುರಿಸಿದ್ದಾನೆ. ಆ ಯೇಸು ಸ್ವಾಮಿಯ ಬಳಿಗೆ ನಾವು ಬಂದು ಆ ಪಾಪ ಕ್ಷಮಾಪಣೆಯನ್ನು ನಾವು ಹೊಂದಿಕೊಳ್ಳುವುದಕ್ಕೆ ಮನಸ್ಸು ಮಾಡಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಇವತ್ತು ಬೋಧಿಸ್ತಾ ಇದೆ. ಯೇಸು ಸ್ವಾಮಿ ಆತನ ಪಾಪಗಳನ್ನು ಮಾತ್ರವೇ ಕ್ಷಮಿಸದೆ ಎದ್ದು ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂಬುದಾಗಿ ಆತನಿಗೆ ಅಪ್ಪಣೆ ಮಾಡುವಾಗ ಆತನ ದೇಹದ ನರನಾಡಿಗಳಲ್ಲಿ, ಎಲುಬು ಕೀಲುಗಳಲ್ಲಿ, ಮಾಂಸಗಳಲ್ಲಿ ಶಕ್ತಿ ಚೈತನ್ಯ ತುಂಬಿಸಲ್ಪಟ್ಟವನಾಗಿ ಆತನು ಎದ್ದು ಎಲ್ಲರ ಮುಂದೆಯೇ ಆತನು ತನ್ನ ಹಾಸಿಗೆಯನ್ನು ಸುತ್ತಿಕೊಂಡು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಆತನು ಜನರ ಮುಂದೆ ನಡೆದುಕೊಂಡು ಹೋಗ್ತಾ ಇದ್ದಾನೆ. ಒಳಗೆ ಬರುವುದಕ್ಕೆ ಅವಕಾಶ ಕೊಡದ ಜನರು ಈಗ ಎದ್ದು ನಿಂತುಕೊಂಡು ದಾರಿ ಮಾಡಿ ಆತನಿಗೆ ಹೋಗುವುದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಯಾಕಂದ್ರೆ ಆತನಿಗೆ ಬಂದಂತಹ ಶಕ್ತಿ, ಆ ಸ್ವಸ್ಥತೆ ಅವರಿಗೆ ಅಷ್ಟೊಂದು ಆಶ್ಚರ್ಯವನ್ನ, ಅಷ್ಟೊಂದು ವಿಸ್ಮಯವನ್ನ ಉಂಟು ಮಾಡಿತ್ತು. ಅವರೆಲ್ಲ ಎದ್ದು ನಿಂತು ಆತನಿಗೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ಅವರೆಲ್ಲರೂ ಕಣ್ಣಾರೆ ಅದನ್ನು ನೋಡಿದರು. ಪ್ರಿಯ ದೇವಜನರೇ, ನೀನು ಕೂಡ ಒಬ್ಬ ವ್ಯಕ್ತಿಯಾಗಿ ಎಷ್ಟೋ ಸಾರಿ ನಿನಗೆ ನೀನೇ ಅಡ್ಡಿಯಾಗಿದ್ದೆ ಎಂದು, ಜನರು ಅಡ್ಡಿ ಮಾಡ್ತಾ ಇದ್ದಾರೆ ಎಂಬುದಾಗಿ, ನೀನು ನಂಬಿದ ಸಮಾಜ ನಿನಗೆ ಅಡ್ಡಿಯಾಗಿದೆ ಎಂಬುದಾಗಿ, ನೀನು ನಂಬಿಕೆಯನ್ನ ಪ್ರೋತ್ಸಾಹಿಸಬೇಕಾದವರು ನಿನಗೆ ಅಡ್ಡಿಯಾಗಿದ್ದಾರೆ ಎಂಬುದಾಗಿ ತಿಳಿದುಕೊಂಡು ಎಷ್ಟೋ ಸಾರಿ ನಿರಾಶನಾಗ್ತೀಯ, ನಿರಾಶಳಾಗ್ತೀಯ. ಪ್ರಿಯ ಸಹೋದರಿಯರೇ, ಸಹೋದರರೇ, ಅಂಥ ನಿರಾಶೆಗೆ ಒಳಗಾಗದೆ ಕರ್ತನಾದ ಯೇಸು ಸ್ವಾಮಿ ನಮ್ಮೊಂದಿಗಿದ್ದಾನೆ, ನಮ್ಮ ಪಾಪಗಳನ್ನ ಪರಿಹರಿಸ್ತಾನೆ, ನಮಗೆ ಬಿಡುಗಡೆಯನ್ನು ಕೊಡ್ತಾನೆ, ನಮ್ಮ ಕಷ್ಟದಿಂದ ಬಿಡಿಸುತ್ತಾನೆ ಅನ್ನುವಂಥ ನಿರೀಕ್ಷೆಯೊಂದಿಗೆ ನಾವು ಬಾಳೋಣ. ಯೇಸು ಸ್ವಾಮಿ ಸ್ವತಃ ಹೇಳಿದ್ದಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ಎಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನೆಂಬುದಾಗಿ. ಸ್ವಾಮಿಯಲ್ಲಿ ನಮಗೆ ಪರಿಹಾರ ಇದೆ. ಯಾರೇ ನಮಗೆ ಅಡ್ಡಿಯಾಗಿದ್ದರು, ನಮಗೆ ನಾವೇ ಅಡ್ಡಿಯಾಗಿದ್ದರು, ಚಿಂತೆ ಮಾಡುವುದು ಬೇಡ ಪ್ರಿಯರೇ. ಕರ್ತನು ನಮ್ಮನ್ನ ತನ್ನ ಬಳಿಗೆ ಬರುವಾಗ ಆತನು ಖಂಡಿತವಾಗಿ ನಮ್ಮನ್ನು ಆಶೀರ್ವದಿಸ್ತಾನೆ, ನಮ್ಮನ್ನು ಗುಣಪಡಿಸ್ತಾನೆ, ನಮ್ಮನ್ನು ಸ್ವಸ್ಥಪಡಿಸ್ತಾನೆ, ನಮ್ಮ ಪಾಪಗಳಿಂದ ನಮಗೆ ಬಿಡುಗಡೆಯನ್ನು ಕೊಡ್ತಾನೆ. ತನ್ನ ರಾಜ್ಯದ ಪ್ರಜೆಗಳನ್ನಾಗಿ, ಮಕ್ಕಳನ್ನಾಗಿ ಮಾಡುವಲ್ಲಿ ಆತನು ಯಾವಾಗಲೂ ನಮ್ಮೊಂದಿಗಿದ್ದು ಸಹಾಯ ಮಾಡುವನಾಗಿದ್ದಾನೆ. ಆದ್ದರಿಂದ ಈ ಸಂದರ್ಭದಲ್ಲಿ ಈ ಒಂದು ವಾಕ್ಯಗಳನ್ನು ನಾವು ಮನದಲ್ಲಿ ನೆನೆದುಕೊಂಡವರಾಗಿ, ನಮಗೆ ಅನೇಕ ಅಡ್ಡಿ ಆತಂಕಗಳಿದ್ದರೂ ಕೂಡ ನಾವು ಅವುಗಳ ಕಡೆಗೆ ಗಮನ ಹರಿಸದೆ ನಮ್ಮನ್ನ ಕೈ ಹಿಡಿದು ಎತ್ತಿದಂಥ ಯೇಸುವಿನ ಕಡೆಗೆ ಗಮನ ಹರಿಸೋಣ. ಯೇಸುವಿನಲ್ಲಿ ಬೇಡಿಕೊಳ್ಳೋಣ, ಸ್ವಾಮಿ ನನಗೆ ನಿನ್ನ ಕರುಣೆ ಬೇಕು, ಜನರು ನನಗೆ ಅಡ್ಡಿಯಾಗಿದ್ದಾರೆ, ನನಗೆ ನಾನೇ ಅಡ್ಡಿಯಾಗಿದ್ದೇನೆ, ಏನೋ ಸಮಸ್ಯೆಗಳಿವೆ, ಆದರೆ ನೀನು ಪರಿಹಾರ ಮಾಡುವ ದೇವರು, ನನ್ನನ್ನು ಬಿಡಿಸು, ನನ್ನನ್ನು ಆಶೀರ್ವದಿಸು, ನನ್ನನ್ನು ಮುನ್ನಡೆಸು ಎಂಬುದಾಗಿ ಆತನನ್ನು ನಾವು ಕೇಳಿಕೊಳ್ಳೋಣ. ಪ್ರಿಯರೇ, ನಮ್ಮ ಜೀವನದಲ್ಲಿ ಇಂಥ ಹೀನವಾದ ಸ್ಥಿತಿಯಲ್ಲಿ ನಾವು ಜೀವಿಸುವಾಗ ದೇವರು ನಮ್ಮ ಕೈ ಬಿಡುವುದಿಲ್ಲ ಅನ್ನುವ ನಂಬಿಕೆಯೊಂದಿಗೆ ಆತನನ್ನು ಆರಾಧಿಸೋಣ, ಕೊಂಡಾಡೋಣ, ಆತನ ಮಕ್ಕಳಾಗಿ ಜೀವಿಸೋಣ. ಕರ್ತನಾದ ಯೇಸು ಸ್ವಾಮಿ ನಿಮ್ಮೆಲ್ಲರೊಂದಿಗಿದ್ದು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಿ ಕಾಪಾಡಲಿ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು.
ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.